ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿ ಪವಿತ್ರಗೌಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾ ಕೈದಿಯಾಗಿ ಇದ್ದಾರೆ. ಪವಿತ್ರ ಅವರ ಗೋಳು ಯಾರಿಗೂ ಬೇಡಪ್ಪ ಅನಿಸುತ್ತದೆ. ಹೌದು, ಪವಿತ್ರಗೌಡ ಅವರ ಮಗಳು ಹಾಗೂ ತಾಯಿ ನಿನ್ನೆ ಪವಿತ್ರಗೌಡ ಅವರನ್ನ ನೋಡೋದಿಕ್ಕೆ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದರು. ಆ ಸಮಯದಲ್ಲಿ ಪವಿತ್ರಗೌಡ ಅವರು ಕಣ್ಣೀರಿಡುತ್ತಾ, ನಾನು ಈ ತಪ್ಪು ಮಾಡಬಾರ್ದಿತ್ತು ಅಂತ ಕಣ್ಣೀರು ಹಾಕಿದ್ದಾರೆ. ಇಷ್ಟೆಲ್ಲ ನಡೆದರೂ ಪವಿತ್ರಗೌಡ ಜೈಲಿನಲ್ಲೇ ಗುಡ್ ನ್ಯೂಸ್ ಕೊಟ್ಟಿದ್ದಾರಂತೆ. ಹಾಗಂತ ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದ್ದಿ ಭಾರಿ ವೈರಲ್ ಆಗುತ್ತಿದೆ. ಆ ಗುಡ್ ನ್ಯೂಸ್ ಏನು ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೆ ಈ ವಿಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ದರ್ಶನ್ ಗೆಳತಿಯಾಗಿ ಪವಿತ್ರಗೌಡ ಸುಮಾರು ವರ್ಷಗಳಿಂದ ಅವರ ಜೊತೆಯಾಗಿ ಇದ್ದರು. ರೇಣುಕಾ ಸ್ವಾಮಿ ಎಂಬಾತನು ಪವಿತ್ರಗೌಡಗೆ ಅಶ್ಲೀಲ ಮೆಸೇಜ್ ಹಾಗೂ ವಿಡಿಯೋ ಕಳಿಸಿದ್ದಕ್ಕೆ ಪವಿತ್ರಗೌಡ ಅವರು ಈ ವಿಷಯವನ್ನು ದರ್ಶನ್ಗೆ ಹೇಳಿದ್ದಕ್ಕೆ ಈ ಇಷ್ಟೆಲ್ಲ ರಾದ್ಧಾಂತಗಳು ನಡೆದು ಹೋಗಿವೆ. ಈಗ ಒಟ್ಟು ಹದಿನೇಳು ಮಂದಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಂಬಿ ಹಿಂದೆ ಇದ್ದಾರೆ ಅಂತಾನೆ ಹೇಳಬಹುದು. ಪವಿತ್ರಗೌಡ ಹಾಗೂ ದರ್ಶನ್ ಎಷ್ಟೇ ಕಷ್ಟಪಟ್ಟರೂ ಕೂಡ ಅವರಿಗೂ ಬೇಲ್ ಸಿಗ್ತಿಲ್ಲ. ಪವಿತ್ರಗೌಡ, ನಾನು ಎಷ್ಟು ಬೇಗ ನಾನು ಮನೆಗೆ ಹೋಗ್ತೀನಪ್ಪ, ಈ ಜೈಲಿಂದ ನನಗೆ ಯಾವಾಗಪ್ಪ ಮುಕ್ತಿ ಸಿಗುತ್ತೆ ಅಂತ ಪ್ರತಿದಿನ ದೇವರ ಹತ್ರ ಬೇಡ್ಕೊಳ್ತಿದ್ದಾರಂತೆ. ಇಷ್ಟೆಲ್ಲ ನೋವಿದ್ದರೂ ಕೂಡ ಪವಿತ್ರಗೌಡ ಮತ್ತೆ ಎರಡನೇ ಮಗುವಿಗೆ ತಾಯಿಯಾಗಿದ್ದಾರಂತೆ. ಹಾಗಂತ ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಈ ಸುದ್ದಿ ಬಗ್ಗೆ ಪವಿತ್ರಗೌಡ ಅವರ ಮನೆಯವರಾಗಲಿ ಅಥವಾ ಪವಿತ್ರಗೌಡರ ಆಪ್ತರಾಗಲಿ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಈ ವಿಷಯ ಮಾತ್ರ ಭಾರಿ ಸದ್ದು ಮಾಡ್ತಿದೆ ಅಂತಾನೆ ಹೇಳಬಹುದು. ಈ ವಿಷಯದ ಬಗ್ಗೆ ಪವಿತ್ರಗೌಡ ಅವರೇ ಕೂಡ ಉತ್ತರ ಕೊಡಬೇಕು. ಒಂದು ವೇಳೆ ಈ ವಿಷಯ ನಿಜನ ಸುಳ್ಳ ಅವರ ಮಗಳು ಅಥವಾ ಪವಿತ್ರಗೌಡರ ತಾಯಿ ಮಾಧ್ಯಮದ ಮುಂದೆ ಹೇಳಿಕೆ ಕೊಡಬೇಕು. ಇಲ್ಲ ಪವಿತ್ರಗೌಡ ಈ ಆರೋಪಗಳಿಂದ ಮುಕ್ತರಾಗಲು, ಜೈಲಿನಿಂದ ಹೊರಬರಲು ಈ ರೀತಿ ಪ್ಲಾನ್ ಮಾಡ್ತಿದ್ದಾರಂತ ಕೆಲವು ಅಭಿಮಾನಿಗಳು ಹೊರಗಡೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಅದೇನೇ ಇರಲಿ, ಪವಿತ್ರಗೌಡ ಆದಷ್ಟು ಬೇಗ ಹೊರಗಡೆ ಬಂದು ಈ ಸುದ್ದಿಗೆ ಫುಲ್ ಸ್ಟಾಪ್ ಇಡಲಿ ಎಂದು ನಾವು ನೀವು ಕೇಳಿಕೊಳ್ಳೋಣ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.